ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ಆ, ವೀಕ್ಷಕರೇ, ಮಾರ್ಕೆಟಲ್ಲಿ ತೆಂಗಿನಕಾಯಿಗೆ ಸಿಕ್ಕಾಪಟ್ಟೆ ರೇಟ್ ಬಂದಿದೆ. ಕೆ ಜಿಗೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿವರೆಗೆ ರೇಟ್ ಬಂದಿದೆ. ಹಾಗೆ ಕೂಡ ಎಳ್ನೀರಿಗೂ ಕೂಡ ಮಾರ್ಕೆಟಲ್ಲಿ ತುಂಬ ರೇಟ್ ಇದೆ. ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಒಂದು ಎಳ್ನೀರನ್ನು ಆ, ಮಾರ್ತಾ ಇದ್ದಾರೆ ವೀಕ್ಷಕರೇ. ಸೊ ಹಾಗಾಗಿ ನಮ್ಮ ಕೆಲವು ಸಬ್ಸ್ಕ್ರೈಬರ್ಸು ನಮಗೆ ಕ್ವಶನ್ ಕೇಳಿದರು. ಅದೇನಪ್ಪ ಅಂತ ಹೇಳಿದ್ರೆ, ಅವರ ತೆಂಗಿನ ಗಿಡಗಳಿಗೆ ಬಿಡುವಂತೆ ಎಲ್ಲ ತೆಂಗಿನಕಾಯಿಗಳು ಉದುರ್ತಾ ಇದ್ದಾವೆ, ಅಥವಾ ಆ, ಯಾವುದೇ ಒಂದು ಕೊನೆಗೆ ತೆಂಗಿನಕಾಯಿ ಹಿಡಿದ್ರೂ ಕೂಡ ಅದರ ಸೈಜು ಚೆನ್ನಾಗಿ ಬರ್ತಾ ಇಲ್ಲ, ಹಾಗೆ ಕೂಡ ಬೇಡಿಕೆನೂ ತುಂಬ ಕಡಿಮೆ ಆಗಿಬಿಟ್ಟಿದೆ, ಅದಕ್ಕೆ ಕಾರಣ ಏನಿರ್ಬೋದು ಅಂತ ಕೇಳಿದ್ರು ನಮಗೆ. ಸೊ ಹಾಗಾಗಿ ನಾವು ಅವರಿಗೆ ಅವರ ತೆಂಗಿನಕಾಯಿಯ ಕೆಲವು ಫೋಟೋಗಳನ್ನು ಕಳಿಸ್ಲಿಕ್ಕೆ ಹೇಳಿದ್ವಿ. ಅವರು ನಮಗೆ ಕೆಲವು ಫೋಟೋಗಳನ್ನ ಕಳಿಸಿದ್ರು. ಆವಾಗ ನಮಗೆ ಅರ್ಥ ಆಯಿತು, ಅವರ ಗಿಡಕ್ಕೆ, ಅವರ ತೆಂಗಿನಕಾ ಅವರ ಒಂದು ತೆಂಗಿನ ತೋಟಕ್ಕೆ ನುಸಿಯ ಒಂದು ಕಾಟ ಇದೆ ಅಂತ ಹೇಳಿ ವೀಕ್ಷಕರೇ. ಈ ನುಸಿಯ ಕಾಟ ಇದ್ರೆ ತೆಂಗಿನಕಾಯಿಯ ಒಂದು ಸೈಜ್ ಕೂಡ ಚಿಕ್ಕದಾಗುತ್ತೆ, ತೆಂಗಿನಕಾಯಿ ಒಂದು ಶೈನ್ ಕೂಡ ಕಳ್ಕೊಳ್ಳುತ್ತೆ, ಅಥವಾ ಎಳ್ನೀರು ಎಳ್ನೀರು ಒಂದು ಶೈನ್ ಕೂಡ ಕಳ್ಕೊಳ್ಳುತ್ತೆ, ಅದಕ್ಕೆ ಬೆಲೆ ಕೂಡ ಕಡಿಮೆ ಸಿಕ್ಬಿಡುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಈ ನುಸಿ ಅಂದ್ರೆ ಏನು, ಈ ನುಸಿ ಕಾಟ ಯಾಕೆ ಬರುತ್ತೆ, ಅದಕ್ಕೆ ನಿಯಂತ್ರಣ ಏನು, ಹೀಗೆ ಹಲವಾರು ವಿಷಯಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಮೊದಲನೇದಾಗಿ ಈ ನುಸಿ ಕಾಟ ಅಂದ್ರೆ ಏನು ಅಂತ ಹೇಳ್ತೇನೆ. ಈ ನುಸಿ ಅಂದ್ರೆ ಹೆಸರಿಗೆ ತಕ್ಕಂತೆ ಒಂದು ಚಿಕ್ಕ ಒಂದು ನುಸಿ ಆಗಿರುತ್ತೆ ವೀಕ್ಷಕರೇ, ಚಿಕ್ಕ ಒಂದು ಕೀಟ ಆಗಿರುತ್ತೆ. ಆ ಕೀಟ ಏನ್ ಮಾಡುತ್ತೆ, ತೆಂಗಿನಕಾಯಿಯ ಒಂದು ಗೊಂಚಲು ಬಿಟ್ಟಾಗ ಅದರ ಒಂದು ಮಿಡಿಗಳು ಚಿಕ್ಕ ಚಿಕ್ಕ ಈ ಸೈಜಿನಂತಹ ಮಿಡಿಗಳು ಇದ್ದಾವಾಗ ಆ, ಇದಕ್ಕೆ ಒಂದು ರಂಧ್ರ ಮಾಡಿ ಇದ್ರ ಒಳಗಡೆ ಹೋಗ್ಬಿಡುತ್ತೆ. ಈ ರಂಧ್ರ ಯಾಕೆ ಮಾಡುತ್ತೆ ಅಂತ ಹೇಳಿದ್ರೆ, ಆ, ಇದು ಒಂದು ಸ್ಮೂತ್ ಆಗಿದ್ದಾವಾಗ ಇದು ಒಂದು ತುಂಬ ಸ್ವಲ್ಪ ಸಿಹಿ ಇರುತ್ತೆ. ಇದರ ಒಂದು ರಸವನ್ನು ಕುಡಿಲಿಕ್ಕೆ ಇದ್ರ ಮೇಲೆ ಅಟ್ಯಾಕ್ ಮಾಡುತ್ತೆ. ಇದ್ರ ಮೇಲೆ ಅಟ್ಯಾಕ್ ಮಾಡಿದವಾಗ ಇದು ಇದರ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಳ್ಳುತ್ತೆ. ಆ ಕ- ಏನು ಕೀಟ ಪೋಷಕಾಂಶಗಳನ್ನ ಹೀರ್ಕೊಳ್ಳುತ್ತೆ. ಆವಾಗ ಇದಕ್ಕೆ ಬೆಳಿಲಿಕ್ಕೆ ಯಾವುದೇ ಪೋಷಕಾಂಶಗಳು ಇರೋದಿಲ್ಲ. ಆವಾಗ ಈ ರೀತಿಯಾಗಿ ಆಗುತ್ತೆ ನೋಡಿ. ಇದು ನುಸಿ ಕಾಟದ ನುಸಿ ಕಾಟದಿಂದ ಬಾಧಿತ ಒಂದು ತೆಂಗಿನಕಾಯಿ. ಇಲ್ಲಿ ನೋಡಿ, ಇಲ್ಲಿ ಹೋಲ್ ಮಾಡ್ಕೊಂಡು ಒಳಗಡೆ ಹೋಗ್ಬಿಟ್ಟಿದೆ, ಅಥವಾ ಈ ರೀತಿನೂ ಕೂಡ ಹೋಲ್ ಮಾಡ್ಕೊಂಡು ಒಳಗಡೆ ಹೋಗ್ಬಿಡುತ್ತೆ. ಆವಾಗ ಇದಕ್ಕೆ ಬಂದಂಥ ಎಲ್ಲ ಪೋಷಕಾಂಶಗಳನ್ನು ಹೀರ್ಕೊಂಡು ಇದಕ್ಕೆ ಸೈಜಿಗೂ ಸಣ್ಣದು ಮಾಡುತ್ತೆ. ಹಾಗೆ ಕೂಡ ಇದಕ್ಕೆ ಡಿಮ್ಯಾಂಡ್ ಕೂಡ ಕಡಿಮೆ ಬರುತ್ತೆ. ಇಲ್ಲಿ ನೋಡಿ, ಈ ತೆಂಗಿನಕಾಯಿ ಈ ತೆಂಗಿನಕಾಯಿ ಒಂದೇ ಗೊಂಚಲಿನಿಂದ ನಾನು ತೆಗೆದಿರುವಂಥದ್ದು. ಇದರ ಸೈಜ್ ನೋಡಿ, ಇದರ ಸೈಜ್ ನೋಡಿ. ಇದು ಹೆಲ್ದಿ ಆಗಿರುವಂಥ ಒಂದು ಕಾಯಿ, ಇದಕ್ಕೆ ನುಸಿ ಕಾಟ ಇಲ್ಲ. ಇದಕ್ಕೆ ನೋಡಿ ನುಸಿ ಕಾಟ ಇದೆ, ಸೈಜ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೇನೆ ಈ ಎರಡು ತೆಂಗಿನ ಈ ಎರಡು ಎಳ್ನೀರನ್ನು ಕೂಡ ಒಂದೇ ಒಂದು ಗಿಡದಿಂದ ನಾನು ತೆಗೆದಿದ್ದು. ಇದರ ಸೈಜ್ ನೋಡಿ, ನುಸಿ ಬಾಧಿತ ಒಂದು ಸೈಜ್ ನೋಡಿ, ನುಸಿ ಇಲ್ಲದೆ ತುಂಬ ಚೆನ್ನಾಗಿರುವಂಥ ಒಂದು ಎಳ್ನೀರ ಒಂದು ಸೈಜ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದೇ ಗೊಂಚಲಿಂದ ನಾನು ತೆಗೆದಿರುವಂಥದ್ದು ವೀಕ್ಷಕರೇ.
ಸೊ ಈ ನುಸಿ ಅನ್ನುವಂಥ ಒಂದು ಕೀಟದಿಂದ ನಮ್ಮ ತೆಂಗಿನಕಾಯಿಯಲ್ಲಿ ಸೈಜ್ ಕೂಡ ಕಡಿಮೆ ಬರುತ್ತೆ, ಮತ್ತು ನಮ್ಮ ಗೊಂಚಲಲ್ಲಿ ನಂಬರ್ಸ್ ಕೂಡ ಕಡಿಮೆ ಬರುತ್ತೆ, ಹಾಗೆ ಕೂಡ ಡಿಮ್ಯಾಂಡ್ ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ. ಹಾಗಾದರೆ ಇದಕ್ಕೆ ಯಾವುದೇ ಒಂದು ಪರಿಹಾರ ಇಲ್ವಾ ಅನ್ನುವಂಥ ಒಂದು ಕ್ವಶನು ನಮ್ಮ ತಲೆಯಲ್ಲಿ ಬರುತ್ತೆ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಇಲ್ಲ ವೀಕ್ಷಕರೇ. ಅಂದರೆ ನೂರರಲ್ಲಿ ಒಂದು ನೈಂಟಿ ಪರ್ಸೆಂಟಷ್ಟು ನಾವು ಇದನ್ನು ಕಂಟ್ರೋಲ್ ಮಾಡ್ಬೋದು, ಆದರೆ ಇದಕ್ಕೆ ಶಾಶ್ವತವಾದಂಥ ಪರಿಹಾರ ಇಲ್ಲ. ನೋಡಿ, ಇದಕ್ಕೆ ಕಂಟ್ರೋಲ್ ಯಾವ ರೀತಿಯಾಗಿ ಮಾಡಬೇಕು ಅಂತ ನಿಮಗೆ ಹೇಳ್ತೇನೆ. ಗಿಡಗಳು ಇಷ್ಟು ಚಿಕ್ಕ ಚಿಕ್ಕ ಇರುವಾಗ ಅದನ್ನು ಕಂಟ್ರೋಲ್ ಮಾಡೋದು ತುಂಬ ಈಸಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಇಷ್ಟು ಭಾಗ ಏನಿದೆ, ಇಷ್ಟು ಭಾಗದಲ್ಲೇ ನುಸಿಯ ಕಾಟ ಒಂದು ಇರುತ್ತೆ. ಇದಿಷ್ಟು ಭಾಗದಲ್ಲಿ ನಾವು ಒಂದು ಮಿಶ್ರಣವನ್ನು ಸ್ಪ್ರೇ ಮಾಡಬೇಕು ಅಥವಾ ಸಿಂಪರಣೆ ಮಾಡಿದವಾಗ ಇದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಅದು ಯಾವ ಮಿಶ್ರಣ ಅಪ್ಪ ಅಂತ ಹೇಳಿದರೆ ಬಾವಿಸ್ಟಿನ್ ಎನ್ನುವಂಥ ಒಂದು ಔಷಧಿ ಸಿಗುತ್ತೆ ಏನು ಗೊಬ್ಬರದ ಅಂಗಡಿಗಳಲ್ಲಿ. ಅದನ್ನು ನಾವು ತಂದುಕೊಂಡು ನೀರಿನಲ್ಲಿ ಮಿಶ್ರಣ ಮಾಡಿ ಇದಕ್ಕೆ ಸ್ಪ್ರೇ ಮಾಡಬೇಕು. ಆದರೆ ಸ್ಪ್ರೇ ಮಾಡಿದವಾಗ ಒಂದು ಅಂಶವನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದೇನಪ್ಪ ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ದಿನಗಳವರೆಗೆ ಇದರ ತೆಂಗಿನಕಾಯಿ ಆಗಲಿ ಅಥವಾ ಇದರ ಒಂದು ಎಳ್ನೀರಾಗಲಿ ನಾವು ತಿನ್ನಲಿಕ್ಕೆ, ಸೇವಿಸಲಿಕ್ಕೆ ಯೂಸ್ ಮಾಡಬಾರ್ದು. ಇಪ್ಪತ್ತೈದು ದಿನಗಳ ನಂತರ ನಾವು ಯೂಸ್ ಮಾಡ್ಬೋದು. ಹಾಗೆ ಕೂಡ ಇನ್ನು ದೊಡ್ಡ ಗಿಡಗಳಿಗೆ ಇದನ್ನು ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳಿದೆ ನಾನು. ಕಷ್ಟ ಯಾಕಪ್ಪ ಅಂತ ಹೇಳಿದೆ ಅಂತ ಹೇಳಿದ್ರೆ, ಇಂಥ ಭಾಗದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ದೊಡ್ಡ ದೊಡ್ಡ ಎತ್ತರದಲ್ಲಿರುವಂಥ ಗಿಡಗಳಿಗೆ ನಾವು ಇಲ್ಲಿ ಸ್ಪ್ರೇ ಮಾಡಲಿಕ್ಕೆ ಸ್ವಲ್ಪ ತ್ರಾಸಾಗುತ್ತೆ. ಯಾವುದೇ ಒಂದು ಉಪಾಯನ ಉಪಯೋಗಿಸಿಕೊಂಡು ಅಥವಾ ಕಾರ್ಬನ್ ದೋಟಿಗಳು ಬಂದಿದ್ದಾವೆ ಮತ್ತು ಬೇರೆ ಬೇರೆ ಉಪಕರಣಗಳು ಬಂದಿದ್ದಾವೆ ಮೇಲ್ಗಡೆ ಸ್ಪ್ರೇ ಮಾಡುವಂಥದ್ದು, ಅದನ್ನು ಯೂಸ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡಿದ್ರೆ ಉತ್ತಮ. ಒಂದು ವೇಳೆ ಆ ಒಂದು ವ್ಯವಸ್ಥೆ ನಿಮ್ಮ ಬಳಿಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ನಾನು ಉಪಾಯವನ್ನು ನಿಮಗೆ ಹೇಳ್ತೇನೆ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಒಂದು ದೊಡ್ಡ ಗಿಡ ಇದೆ. ಈ ಗಿಡಕ್ಕೆ ಅಷ್ಟು ಮೇಲ್ಭಾಗದಲ್ಲಿ ಸಿಂಪಡಣೆ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ನೋಡಿ, ಇವಾಗ ಇಲ್ಲಿ ಏನ್ ಮಾಡ್ಬೇಕಪ್ಪ ಕೆಳಗಡೆ ಅಂತ ಹೇಳಿದ್ರೆ, ಈ ಗಿಡದ ಒಂದು ಏನು ಕಾಂಡ ಇದೆ, ಈ ಮೇನ್ ಗಿಡ ಏನಿದೆ ಇಲ್ಲಿಂದ ಮೂರು ಅಡಿ ಮತ್ತೆ ನಾಲ್ಕು ಅಡಿ, ಈ ಎಶ್ ಮೂ ಇಲ್ಲಿಂದ ಮೂರು ಅಡಿ ಇಷ್ಟಿಷ್ಟು ಬರುತ್ತೆ, ನಾಲ್ಕು ಅಡಿ ಇಷ್ಟಿಷ್ಟು ಬರುತ್ತೆ. ಇಂಥ ಒಂದು ಭಾಗದಲ್ಲಿ ಮೂರಿಂದ ನಾಲ್ಕು ಅಡಿಯಲ್ಲಿ ನಾವು ರಿಂಗನ್ನ ಮಾಡ್ಕೊಳ್ಬೇಕು, ಸುತ್ತಲೂ ರಿಂಗನ್ನ ಮಾಡ್ಕೊಳ್ಬೇಕು. ರಿಂಗನ್ನ ಮಾಡ್ಕೊಂಡು ಅದರಲ್ಲಿ ಕಲ್ಪವೃಕ್ಷ ಅನ್ನುವಂಥ ಇಷ್ಟಾಳದ ಒಂದು ರಿಂಗನ್ನ ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡು ಕಲ್ಪವೃಕ್ಷ ಅಂತ ಒಂದು ಮಿಕ್ಸರ್ ಸಿಗುತ್ತೆ ಗೊಬ್ಬರದ ಅಂಗಡಿಗಳಲ್ಲಿ. ಆ ಕಲ್ಪವೃಕ್ಷನ ತಂದುಕೊಂಡು ಒಂದು ಇಷ್ಟು ದೊಡ್ಡ ಗಿಡಕ್ಕೆ, ಒಂದು ಗಿಡಕ್ಕೆ ಎಂಟು ಕೆ ಜಿಯಷ್ಟು ಕಲ್ಪವೃಕ್ಷನ ಹಾಕಬೇಕು. ಹಾಗೆ ಕೂಡ ಎರಡು ಕೆ ಜಿ ಕಲ್ಪವೃಕ್ಷವನ್ನ ಸುತ್ತಲೂ ಹಾಕಬೇಕು, ಒಂದೇ ಕಡೆ ಹಾಕಬಾರ್ದು, ಆ ರಿಂಗಿನ ಸುತ್ತಲೂ ಒಳಗಡೆ ಹಾಕಬೇಕು. ಹಾಗೆ ಕೂಡ ಎರಡು ಕೆ ಜಿಯಷ್ಟು ಪೊಟ್ಯಾಷನ್ನು ಕೂಡ ಸ್ವಲ್ಪ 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 ಫುಲ್ ರಿಂಗಲ್ಲಿ ನಾವು ಹಾಕಬೇಕಾಗುತ್ತೆ. ಹಾಗೆ ಕೂಡ ಒಂದು ಐದು ಕೆ ಜಿಯಷ್ಟು ನೀಮ್ ಕೇಕ್ ಅಥವಾ ಏನು ಬೇವಿನ ಹಿಂಡನ್ನು ಹಾಕಬೇಕು. ಹಾಗೆ ಪೊಟ್ಯಾಸು ಎರಡು ಕೆ ಜಿಯಷ್ಟು ಪೊಟ್ಯಾಷನ್ನು ಹಾಕಬೇಕು. ಹಾಗೆ ಕೂಡ ಒಂದು ಐದು ಕೆ ಜಿಯಷ್ಟು ಏನು ಉಪ್ಪನ್ನು ಕೂಡ ಹಾಕಿದರೆ ಆಗುತ್ತೆ ವೀಕ್ಷಕರೇ. ಹೀಗೆ ಮಾಡೋದ್ರಿಂದ ಜಾಸ್ತಿ ತುಂಬ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕೀಟಗಳಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬಹುದು. ಹಾಗೆ ಕೂಡ ಇನ್ನು ಕಾಯಿಯ ಸೈಜ್ ಕೂಡ ತುಂಬ ದಷ್ಟಪುಷ್ಟವಾದ ದೊಡ್ಡ ದೊಡ್ಡ ಸೈಜ್ ಕೂಡ ನಮಗೆ ಸಿಗುತ್ತೆ. ಹೀಗೆ ಮಾಡೋದ್ರಿಂದ ವೀಕ್ಷಕರೇ, ಈ ಕಲ್ಪವೃಕ್ಷನ ಹಾಕೋದ್ರಿಂದ ಈ ಒಂದು ಏನು ನುಸಿಯ ಕಾಟದಿಂದ ನಾವು ಮುಕ್ತಿಯನ್ನು ಪಡ್ಕೋಬಹುದು. ಅದರ ಜೊತೆಗೆ ಕಾಯಿಗಳ ಒಂದು ಗಾತ್ರ ಕೂಡ ತುಂಬಾ ಜಾಸ್ತಿ ಬರುತ್ತೆ, ಹಾಗೆ ಕೂಡ ಇಳುವರಿ ಕೂಡ ತುಂಬಾ ಜಾಸ್ತಿ ಸಿಗುತ್ತೆ. ಹಾಗೆ ಕೂಡ ಗರಿಗಳು ಕೂಡ ದಷ್ಟಪುಷ್ಟವಾಗಿ ಹಸುರು ಹಸುರಾಗಿ ಆ, ನಮ್ಮ ತೆಂಗಿನ ಗಿಡಗಳು ಬೆಳ್ಕೊಳ್ತವೆ ವೀಕ್ಷಕರೇ. ಈ ಒಂದು ನೀವು ಅಬ್ಸರ್ವ್ ಮಾಡಿರ್ಬೋದು, ಮಳೆಗಾಲದಲ್ಲಿ ಈ ನುಸಿ ಕಾಟ ಸ್ವಲ್ಪ ಕಡಿಮೆ ಇರುತ್ತೆ, ಬೇಸಿಗೆಗಾಲದಲ್ಲಿ ನುಸಿ ಕಾಟ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿ ನೀವು ಯೋಚನೆ ಮಾಡಿರ್ಬೋದು ವೀಕ್ಷಕರೇ. ಯಾಕಪ್ಪ ಅಂತ ಹೇಳಿದ್ರೆ, ಒಣ ಒಂದು ಮಣ್ಣಿದ್ದಾವಾಗ, ಒಣ ಒಂದು ಅಂಶ ಅಲ್ಲಿದ್ದವಾಗ ಆ ನುಸಿಗಳು ಸಂತಾನೋತ್ಪತ್ತಿ ಜಾಸ್ತಿ ಮಾಡಿಕೊಂಡು ಸಂಖ್ಯೆ ಕೂಡ ಜಾಸ್ತಿ ಆಗ್ಬಿಡುತ್ತೆ. ನೀವು ಗಿಡದ ಕೆಳಗಡೆ ತೇವಾಂಶವನ್ನ ಕಾಪಾಡಿಕೊಂಡ್ರೆ ಅದರಿಂದ ತುಂಬಾ ಪ್ರಮಾಣದಲ್ಲಿ ನಾವು ಅದರಿಂದ ಒಂದು ಮುಕ್ತಿಯನ್ನು ಕೂಡ ಪಡ್ಕೊಳ್ಬಹುದಾಗಿದೆ ವೀಕ್ಷಕರೇ. ಏನು ತೇವಾಂಶ ಎಲ್ಲಿರುತ್ತೆ ಅಲ್ಲಿ ನುಸಿ ಕಾಟ ಸ್ವಲ್ಪ ಕಡಿಮೆ ಇರುತ್ತೆ ವೀಕ್ಷಕರೇ. ಈ ರೀತಿಯಾಗಿಯೂ ಕೂಡ ನೀವು ನುಸಿಯಿಂದ ಒಂದು ಮುಕ್ತಿಯನ್ನು ಪಡ್ಕೋಬಹುದು. ಹಾಗೆ ಕೂಡ ಸಾಧ್ಯ ಆದರೆ ಗಿಡಗಳ ಮೇಲ್ಭಾಗದಲ್ಲಿ ಕೂಡ ನೀವು ನಾನು ಹೇಳಿರುವಂಥ ಬಾವಿಸ್ಟಿನನ್ನು ಸಿಂಪಡಣೆ ಮಾಡಬಹುದು ವೀಕ್ಷಕರೇ. ನಾನು ಬಾವಿಸ್ಟಿನ್ ಅನ್ನುವಂಥ ಒಂದು ಮಿಶ್ರಣನ ಸ್ಪ್ರೇ ಮಾಡಬೇಕು ಅಂತ ಹೇಳಿದೆ, ಹಾಗೆ ಕೂಡ ಕಲ್ಪವೃಕ್ಷವನ್ನ ಗಿಡದ ಸುತ್ತಲೂ ಹಾಕಬೇಕು ಅಂತ ಹೇಳಿದೆ. ಇದನ್ನ ವರ್ಷಕ್ಕೊಮ್ಮೆ ನೀವು ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ನಿಮಗೆ ಬಾವಿಸ್ಟಿನ್ ಅನ್ನ ನೀವು ಗಿಡಗಳಿಗೆ ಸಿಂಪಡಣೆ ಮಾಡೋದು ಬೇಡ, ಜೈವಿಕವಾಗಿಯೇ ಗಿಡಗಳಿಗೆ ಆ ಒಂದು ನುಸಿ ಕಾಟದಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ಉಪಾಯ ಇದೆ. ಆದರೆ ಈ ಉಪಾಯ ಬಾವಿಸ್ಟಿನಷ್ಟು ಒಂದು ಪ್ರಭಾವ ಬೀರುವಂಥ ಒಂದು ಔಷ ಒಂದು ಉಪಾಯ ಅಲ್ಲ. ಅದೇನಪ್ಪಾ ಅಂತ ಹೇಳಿದ್ರೆ, ನೀರಲ್ಲಿ ನಾವು ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಬೇಕಾಗುತ್ತೆ, ಹಾಗೆ ಕೂಡ ಸ್ವಲ್ಪ ಕರ್ಪೂರನ ಮಿಕ್ಸ್ ಮಾಡಬೇಕಾಗುತ್ತೆ, ಬೇವಿನ ಎಣ್ಣೆನೇ ಮಿಕ್ಸ್ ಮಾಡಬೇಕಾಗುತ್ತೆ, ಅಥವಾ ಹಾಗೆ ಕೂಡ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಅದರಲ್ಲಿ ಹಾಕಿ ಅದರ ಒಂದು ಮಿಶ್ರಣ ಮಾಡಿಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡಿದ್ರು ಕೂಡ ಇದರಿಂದ ನಾವು ಮುಕ್ತಿಯನ್ನು ಪಡ್ಕೋಬಹುದು. ಆದರೆ ಇದನ್ನ ಮೂರು ತಿಂಗಳಿಗೊಮ್ಮೆ ನಾವು ಮಾಡ್ತಾ ಇರಬೇಕು. ಬಾವಿಸ್ಟಿನನ್ನು ಹಾಕಿದ್ರೆ ಪ್ರತಿ ವರ್ಷಕ್ಕೆ ವರ್ಷಕ್ಕೊಂದ್ಸಲ ನಾವು ಮಾಡ್ತಾ ಇರಬೇಕಾಗುತ್ತೆ ವೀಕ್ಷಕರೇ. ಹಾಗೆ ಕೂಡ ಕೆಲವೊಂದು ಕಡೆ ಜನ ಹೇಳ್ತಾರೆ, ಗಿಡಗಳಿಗೆ ಪಂಚಲೋಹದ ಒಂದು ಮೊಳೆಯನ್ನು ಹೊಡಿಬೇಕು, ಅಥವಾ ಪಂಚಲೋಹದ ಒಂದು ರಾಡನ್ನು ಹೊಡಿಬೇಕು, ಅಥವಾ ಲೋಹದ ಒಂದು ರಾಡನ್ನು ಹೊಡಿಬೇಕು, ತಂತಿಯನ್ನು ಹೊಡಿಬೇಕು ಗಿಡಕ್ಕೆ ಅಂತ ಹೇಳ್ತಾರೆ. ಅದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನಾವು ಈ ರೀತಿಯಾಗಿ ನಿಂತ್ಕೊಂಡ್ರೆ ನಮ್ಮ ಒಂದು ಕಣ್ಣಿನ ನೇರಕ್ಕೆ, ನೆಲದಿಂದ ಕಣ್ಣಿನ ನೇರಕ್ಕೆ ಎಷ್ಟು ಮೇಲಾಗುತ್ತೆ ಅಷ್ಟು ಒಂದು ಭಾಗದಲ್ಲಿ ಈ ಗಿಡದ ಒಂದು ವ್ಯಾಸ ಒಂದು ಐದು ಇಂಚ್ ಏನು ಹನ್ನೆರಡು ಇಂಚ್ ಇದೆ ಅಥವಾ ಒಂದು ಅಡಿಯಷ್ಟು ವ್ಯಾಸ ಇದೆ ಅಂತ ಹೇಳಿದ್ರೆ, ಆರು ಇಂಚಿನ ಒಂದು ಮೊಳೆಯನ್ನು ತಗೊಂಡು ನಾವು ಕರೆಕ್ಟ್ ಗಿಡದ ಮಧ್ಯಭಾಗದಲ್ಲಿ ಹೊಡಿಬೇಕು. ಆ ಗಿಡದ ಒಂದು ಪಾಯಿಂಟ್ ಏನಿದೆ, ಇದರ ಒಂದು ತೆಂಗಿನ ಗಿಡದ ಒಂದು ಮಿಡಲ್ ಪಾಯಿಂಟ್ ಇದೆ ಅಲ್ಲ, ಆ ಮಿಡಲ್ ಪಾಯಿಂಟಿಗೆ ಹೋಗಿ ಟಚ್ ಆಗಿರ್ಬೇಕು. ಅಂತ ಗಾತ್ರದ ಒಂದು ಮೊಳೆಯನ್ನು ಹೊಡಿಬೇಕು ಅಂತ ಹೇಳ್ತಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಹೇಳಿ ನನಗಂತೂ ಗೊತ್ತಿಲ್ಲ ವೀಕ್ಷಕರೇ. ಒಂದ್ ವೇಳೆ ನೀವು ಆ ಐಡಿಯಾವನ್ನ ನೀವು ನಿಮ್ಮ ಒಂದು ತೆಂಗಿನ ಗಿಡಗಳಿಗೆ ಪ್ರಯೋಗ ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡಿ ಅದನ್ನ ಹೊಡೆದ್ರೆ ಉತ್ತಮ ವೀಕ್ಷಕರೇ. ಕಣ್ಣು ಮುಚ್ಚಿ ಯಾರು ಏನು ಹೇಳಿದ್ರು ಅದನ್ನ ವಿಶ್ವಾಸ ಮಾಡಬೇಡಿ. ನನಗಂತೂ ಗೊತ್ತಿಲ್ಲ ಅದರಿಂದ ಉಪಯೋಗ ಆಗುತ್ತೋ ಇಲ್ವೋ ಅಂತ ಹೇಳಿ ನನಗಂತೂ ಗೊತ್ತಿಲ್ಲ ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದ್ ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye bye.